ಇನ್ನು ಬಾವು ಕಂಡುಬಂದರೆ ಮಹಿಳೆಯರಲ್ಲಿ, ಗರ್ಭಿಣಿ ಮಹಿಳೆಯರಲ್ಲಿ ಪ್ರಮುಖವಾಗಿ ಬಿಲ್ವಪತ್ರೆ ಹಾಗೆ ಜೇನುತುಪ್ಪದ ರಸವನ್ನು, ಬಿಲ್ವಪತ್ರ ರಸಕ್ಕೆ ಜೇನುತುಪ್ಪದ ರಸವನ್ನು ಸೇರಿಸಿ ಸೇವನೆ ಮಾಡೋದರಿಂದ ಈ ಬಾವು ಅನ್ನೋದು ಕಡಿಮೆ ಆಗುತ್ತೆ.
ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಅಂಗೈಯಲ್ಲಿ ಆರೋಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಿಮ್ಮ ಜೊತೆಯಾಗಿರೋದು ನಿಮ್ಮ ಶರತ್. ಪ್ರಿಯ ಸ್ನೇಹಿತರೆ, ನಾವು ಇವತ್ತು ಯಾವ ವಿಷಯದ ಕುರಿತು ಮಾತಾಡ್ತಾ ಇದ್ದೀವಿ ಅಂತ ನೀವೆಲ್ಲ ತುಂಬ ಯೋಚನೆ ಮಾಡ್ತಾ ಇರಬಹುದು. ಕೆಲವ್ರಿಗೆ ಟೈಟಲ್ ನೋಡಿ ಈಗಾಗಲೇ ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಗೊತ್ತಾಗಿರ್ಬೋದು. ಸ್ನೇಹಿತರೆ, ನಮ್ಮೆಲ್ಲರಿಗೂ ಕೂಡ ಮಾತೃಪ್ರೇಮ ಅನ್ನೋದು ಬಹಳ ಅವಶ್ಯಕ. ತಾಯಿ ಆಗುವಂತಹ ಮಹಿಳೆ ಅಥವಾ ಹೆಣ್ಣು ಆಕೆ ಪಡುವಂತಹ ಸಂತೋಷ, ಖುಷಿ ಇವೆಲ್ಲದಕ್ಕೂ ಕೂಡ ಒಂದು ರೀತಿಯ ಆತ್ಮವಿಶ್ವಾಸದ ಗರಿ ಮಹಿಳೆಯು, ಆ ಹೆಣ್ಣು ತೆಗೆದುಕೊಳ್ತಕ್ಕಂತಹ ಆರೋಗ್ಯಪೂರಕ ಸಲಹೆಗಳು. ಯಾವುದೇ ಹೆಣ್ಣು ಗಂಡು ಜೊತೆಗೂಡಿ ಒಂದು ಮಗುವಿನ ಜನನಕ್ಕೆ ಕಾರಣವಾಗ್ತಾರೆ. ಆ ಮಗುವಿನ ಜನನದ ಸನ್ನಿವೇಶದಲ್ಲಿ ಹೆಣ್ಣು ಬಹಳ ಜಾಗರೂಕಳಾಗಿ ತನ್ನ ಕಾರ್ಯವನ್ನು ನಿರ್ವಹಿಸಬೇಕಾಗುತ್ತೆ. ಪ್ರಿಯ ಸ್ನೇಹಿತರೆ, ಇಲ್ಲಿ ಒಂದು ಸೂಚನೆಯನ್ನು ನಾನು ಮೊದಲೇ ನಿಮಗೆ ಕೊಟ್ಬಿಡ್ತೀನಿ. ಇಲ್ಲಿ ಯಾವುದೇ ಬೇರೆ ಯಾವುದೇ ಕೆಟ್ಟ ಉದ್ದೇಶಗಳನ್ನ ಇಟ್ಕೊಂಡಾಗಲಿ ಅಥವಾ ಯಾರನ್ನೋ ಹೀಯಾಳಿಸ್ಬೇಕಂತಾಗಲಿ ನಾನು ಈ ಧ್ವನಿ ಮುದ್ರಣವನ್ನು ಮಾಡ್ತಾ ಇಲ್ಲ. ಕೇವಲ ಮಹಿಳೆಯರಿಗೆ, ಗರ್ಭಿಣಿ ಮಹಿಳೆಯರಿಗೆ ಕಿವಿ ಮಾತು ಅಂತಕ್ಕಂತಹ ವಿಷಯದ ಮೇಲೆ ಇವತ್ತು ನಾವು ಒಂದಿಷ್ಟು ಮಾತುಕತೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಯಾರೂ ಕೂಡ ಅನ್ಯತೆ ಭಾವಿಸಬಾರ್ದು, ಕೆಟ್ಟ ಒಂದು ಕಾಮೆಂಟ್ಗಳನ್ನು ಹಾಕಬೇಡಿ. ಯಾಕಂದರೆ ನಾವೆಲ್ಲರೂ ಕೂಡ ತಾಯಿಯ ಗರ್ಭದಿಂದನೇ ಬಂದಿರೋದು ಅನ್ನೋದನ್ನು ಮರಿಬೇಡಿ. ನೀವು ಕೆಟ್ಟ ಕಾಮೆಂಟ್ಗಳನ್ನು ಹಾಕಿದ್ರೂ ಕೂಡ ನಾವೇನೋ ತುಂಬ ಯೋಚನೆ ಮಾಡೋದಿಲ್ಲ. ಯಾಕಂದರೆ ಸಮಾಜದಲ್ಲಿ ಎಲ್ಲರೂ ಕೂಡ ಇರ್ತಾರೆ. ಹಾಗಾಗಿ ಎಲ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೀನಿ. ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ನೀವು ಹಂಚಿಕೊಳ್ಳಿ. ಆದರೆ ಕೆಟ್ಟ ಅಭಿಪ್ರಾಯಗಳಿಗೂ ಸ್ವಾಗತ ಇದೆ. ಯಾಕಂದರೆ ಅವರು ಕೂಡ ಒಂದಿಷ್ಟು ನೆಟ್ ವೇಸ್ಟ್ ಮಾಡಿಕೊಂಡು ಮೆಸೇಜ್ ಮಾಡಬೇಕಲ್ವ, ಅದಕ್ಕೆ. ಸೊ ಏನೇ ಆಗಲಿ, ಇದನ್ನು ಕೇವಲ ಆರೋಗ್ಯ ಸಲಹೆಯಾಗಿ ಮಾತ್ರ ನೀವು ಸ್ವೀಕರಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದಿಷ್ಟು ಆರೋಗ್ಯ ಪೂರಕ ಸಲಹೆಗಳನ್ನು ನೀಡ್ತೀನಿ. ಇದನ್ನು ಒಂದಿಷ್ಟು ವೈದ್ಯಕೀಯ ಪುಸ್ತಕಗಳು ಹಾಗೆ ಒಂದಿಷ್ಟು ವೈದ್ಯಕೀಯ ಅಭಿಪ್ರಾಯಗಳ ಮೇಲೆ ನಾವು ನಿಮಗೆ ನೀಡ್ತಾ ಇದ್ದೀವಿ. ಮತ್ತು ಕೊನೆಯಲ್ಲಿ ತಿಳಿಸಿಕೊಡ್ತಕ್ಕಂತಹ ಕೆಲವು ಔಷಧಿಗಳನ್ನು ಯಾವುದೇ ಕಾರಣಕ್ಕೂ ವೈದ್ಯರ ಸಲಹೆ ಇಲ್ಲದೆ ಸ್ವೀಕಾರ ಮಾಡೋದಕ್ಕೆ ಹೋಗಬೇಡಿ. ನಾವು ಹೇಳಿದಂತಹ ಯಾವುದೇ ಒಂದು ಔಷಧಿಗಳನ್ನು ಅಥವಾ ಯಾವುದೇ ಒಂದು ಮನೆ ಮದ್ದುಗಳನ್ನು ನೀವು ಪ್ರಯೋಗ ಮಾಡಬೇಕು ಅಂದರೆ ಮೊದಲು ವೈದ್ಯರ ಸಲಹೆಯನ್ನು ಪಡ್ಕೊಳ್ಳಿ. ನಿಮ್ಮ ಕೌಟುಂಬಿಕ ವೈದ್ಯರಿರ್ತಾರೆ, ಅವರ ಸಲಹೆಯನ್ನು ಪಡ್ಕೊಂಡು ಮುಂದುವರಿಯೋದು ಬಹಳ ಉತ್ತಮ ಆಗುತ್ತೆ. ಹೆಣ್ಣು ಮದುವೆ ಆಗ್ತಾಳೆ. ಆ ಮದುವೆಯಾದ ನಂತರದಲ್ಲಿ ಆಕೆ ಒಂದು ಮಗುವಿಗೆ ಜನ್ಮ ನೀಡುವಂತಹ ಸನ್ನಿವೇಶ, ಆಕೆ ಮರು ಜನ್ಮವನ್ನು ಪಡೆಯತಕ್ಕಂತಹ ಒಂದು ಸನ್ನಿವೇಶ ಅಂತಲೇ ಹೇಳ್ಬೋದು. ಎಷ್ಟೋ ಹೆಣ್ಣು ಮಕ್ಕಳಿಗೆ ಅಂತಹ ಭಾಗ್ಯನೇ ಇರೋದಿಲ್ಲ. ಅಂದರೆ ಕೆಲವೊಂದಿಷ್ಟು ಸಮಸ್ಯೆಗಳಿಂದಾಗಿ ಅವರು ಮಗುವಿಗೆ ಜನ್ಮ ನೀಡಲು ಅಥವಾ ಒಂದು ಮಗುವಿನ ಭ್ರೂಣ ಬೆಳೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಬೇರೆ ಏನೋ ಸವಾಲುಗಳಿರ್ಬೋದು. ಅಂತಹ ಮಹಿಳೆಯರು, ಹೆಣ್ಣು ಮಕ್ಕಳು ನಿಮ್ಮ ಕೌಟುಂಬಿಕ ವೈದ್ಯರ ಸಲಹೆಯನ್ನು ಪಡ್ಕೊಳ್ಳಿ. ಹೇಗೆ ನಾವು ಗರ್ಭ ಧರಿಸ್ಬೋದು ಅಥವಾ ಮಗುವಿಗೆ ಜನ್ಮ ನೀಡ್ಬೋದು ಅಂತಕ್ಕಂತಹ ಒಂದು ಮಾಹಿತಿಗಳನ್ನು ಪಡ್ಕೊಂಡು ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತಕ್ಕಂಥ ಆಶಯ ನಮ್ಮದು. ಇದಿಷ್ಟೇ ಅಲ್ಲದೆ ಆಕೆ ಗರ್ಭಧರಿಸಿದಾಗ ತುಂಬ ಜಾಗರೂಕಳಾಗಿ ತನ್ನ ಒಂದು ದೇಹವನ್ನು, ಆರೋಗ್ಯವನ್ನು ಇಟ್ಕೋಬೇಕಾಗುತ್ತೆ. ತುಂಬ ಭಾರವಾದಂತಹ ವಸ್ತುಗಳನ್ನು ಎತ್ತುವಂಥದ್ದು ಅಥವಾ ಒಂದು ರೀತಿ ಕಷ್ಟಕರವಾದಂತಹ ಕೆಲಸಗಳನ್ನು ಮಾಡೋದು, ಇವುಗಳನ್ನೆಲ್ಲ ಮಾಡೋದನ್ನು ಸ್ವಲ್ಪ ಕಾಲದ ಮಟ್ಟಿಗೆ ನಿಷೇಧ ಮಾಡಲಾಗುತ್ತೆ. ಅಂದರೆ ತಾಯಿಯ ಮಗು ಇಬ್ಬರ ಆರೋಗ್ಯವನ್ನು ಕೂಡ ಆ ಜನ್ಮ ನೀಡ್ತಕ್ಕಂತಹ ತಾಯಿ ನೋಡ್ಕೋಬೇಕಾಗುತ್ತೆ. ಆಕೆಯ ಆರೋಗ್ಯವನ್ನು ಕಾಪಾಡ್ಕೋಬೇಕು. ಇಲ್ಲಿ ಮಗು ಬೆಳೀತಾ ಇದೆ, ಆ ಮಗುವಿನ ಆರೋಗ್ಯವನ್ನು ಕೂಡ ಕಾಪಾಡಬೇಕಾಗುತ್ತೆ. ಹಾಗಾಗಿ ಆಹಾರದ ಮೇಲೆ ಒಂದಿಷ್ಟು ನಿಗಾ ಅನ್ನತಕ್ಕಂಥದ್ದು ಇರಬೇಕಾಗತ್ತೆ. ಹಾಗಾಗಿ ಯಾರೇ ಮಹಿಳೆಯರು ಆಹಾರವನ್ನು ಸೇವನೆ ಮಾಡುವಾಗ ಆಸೆ ಅಂತ ಹೇಳಿ ಹೆಚ್ಚು ಹೆಚ್ಚಾಗಿ ಒಂದು ರೀತಿ ಪೌಷ್ಟಿಕಯುಕ್ತ ಇಲ್ಲದೆ ಇರುವಂತಹ ಆಹಾರಗಳನ್ನು ಹೆಚ್ಚಾಗಿ ಸೇವನೆ ಮಾಡೋದಕ್ಕೆ ಹೋಗಬೇಡಿ. ಹೊರಗಿನ ಆಹಾರ ಪದಾರ್ಥಗಳನ್ನು ಹೆಚ್ಚಾಗಿ ತೆಗೆದುಕೋಬೇಡಿ. ನಿಮ್ಮ ನಮ್ಮ ಮನೆಯಲ್ಲೇ ಮಾಡ್ತಕ್ಕಂತಹ ಆಹಾರ ಪದಾರ್ಥಗಳನ್ನು ಹೆಚ್ಚಾಗಿ ಸೇವನೆ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿ. ಈ ಕುರಿತಂತೆ ಹಲವಾರು ಮಾಹಿತಿಗಳನ್ನು ನಿಮಗೆ ಆರೋಗ್ಯ ಸಲಹೆಗಾರರು ಅಷ್ಟೇ ಅಲ್ಲದೆ ಹಲವಾರು ರೇಡಿಯೋ ಕಾರ್ಯಕ್ರಮಗಳಲ್ಲಿ, ಇದಿಷ್ಟೇ ಅಲ್ಲದೆ ನಿಮ್ಮ ಆಸ್ಪತ್ರೆಗಳಲ್ಲಿ ನಿಮಗೆ ನೀಡಿರ್ತಾರೆ. ಹಾಗಾಗಿ ಯಾವುದೇ ಮಾತ್ರೆಗಳನ್ನು ಅಥವಾ ಇನ್ನಿತರ ಯಾವುದೇ ಔಷಧಿಗಳನ್ನು ತೆಗೆದುಕೊಳ್ಳುವಾಗ ವೈದ್ಯರು ಹೇಳಿದ ಪ್ರಮಾಣದಲ್ಲಿ ತೆಗೆದುಕೊಳ್ಳೋದು ಬಹಳ ಅವಶ್ಯಕವಾಗುತ್ತೆ. ಇದು ಮಗುವಿನ ದೃಷ್ಟಿಯಿಂದ ಇರ್ಬೋದು, ತಾಯಿಯ ದೃಷ್ಟಿಯಿಂದ ಇರ್ಬೋದು, ಇಬ್ಬರಿಗೂ ಕೂಡ ಬಹಳ ಒಳ್ಳೆಯದಾಗುತ್ತೆ. ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಳ್ಳಿ. ನಿಮ್ಮ ಆ ಮಗುವಿನ ಜನನ ಆಗಬೇಕು ಅಂದರೆ ಸಾಕಷ್ಟು ಒಂದಿಷ್ಟು ಕಾರ್ಯಗಳು ನಿಮ್ಮ ದೇಹದಲ್ಲಿ ಆಗ್ತವೆ, ಒಂದಿಷ್ಟು ಬದಲಾವಣೆಗಳು
ಎರಡು ಗಂಟೆ.
ಒಂದಿಷ್ಟು ಬದಲಾವಣೆಗಳು ಆಗ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಗುರುತಿಸ್ತೇವೆ. ಹಾಗಾಗಿ ಆ ಬದಲಾವಣೆ ಆದಾಗ ಒಂದಿಷ್ಟು ನಿಮ್ಮ ಹೊಟ್ಟೆಯ ಭಾಗ ಏನಿರುತ್ತೆ ಅದು ಒಂದಿಷ್ಟು ದಪ್ಪ ಆಗ್ತಕ್ಕಂಥದ್ದು ಅಥವಾ ಒಂದು ರೀತಿಯ ನಿಶಕ್ತಿ ಆಗ್ತಕ್ಕಂಥದ್ದು, ಕೂತ್ಕೊಳ್ಳೋಕ್ಕಾಗದೇ ಇರುವಂಥದ್ದು, ಇಂತಹ ಸನ್ನಿವೇಶಗಳೆಲ್ಲವೂ ಕೂಡ ಸರ್ವೇ ಸಾಮಾನ್ಯವಾಗಿ ಬರ್ತಾ ಇರುತ್ತೆ. ಹಾಗಾಗಿ ಇದ್ರ ಬಗ್ಗೆ ಗಮನ ವಹಿಸೋದು ಬಹಳ ಉತ್ತಮ ಆಗುತ್ತೆ. ಹಾಗಾದರೆ ಬನ್ನಿ ಒಂದಿಷ್ಟು ಈ ವಾಂತಿ ಅಂದರೆ ಗರ್ಭ ಧರಿಸಿದ ಸಂದರ್ಭದಲ್ಲಿ ಒಂದಿಷ್ಟು ವಾಂತಿ ಈ ಪ್ರಕ್ರಿಯೆಗಳು ಅನೇಕ ಮಹಿಳೆಯರಲ್ಲಿ ಉಂಟಾಗುತ್ತೆ. ಆ ಸನ್ನಿವೇಶದಲ್ಲಿ ಎಂತೆಂಥ ಆಹಾರಗಳನ್ನು ಅಥವಾ ಎಂಥ ಔಷಧಿಗಳನ್ನು ಸೇವನೆ ಮಾಡ್ಬೋದು ಅಂತಕ್ಕಂತಹ ಒಂದಿಷ್ಟು ಸಲಹೆಗಳನ್ನು ನೀಡ್ತೀನಿ. ಇದನ್ನು ವೈದ್ಯರ ಸಲಹೆ ಇಲ್ಲದೆ ಉಪಯೋಗಿಸೋದಕ್ಕೆ ಹೋಗಬೇಡಿ. ಗರ್ಭಿಣಿಯರು ಪ್ರಮುಖವಾಗಿ ಸೋರೆಕಾಯಿಯನ್ನು ಹೆಚ್ಚಾಗಿ ಉಪಯೋಗಿಸೋದ್ರಿಂದ ನಿಶಕ್ತಿ ಅನ್ನೋದು ಕಡಿಮೆ ಆಗುತ್ತೆ. ಈ ತರಕಾರಿ ಏನಿದೆ ಸೋರೆಕಾಯಿ ಅನ್ನೋದು, ಇದು ನಿಶಕ್ತಿ ಅನ್ನೋದನ್ನು ತುಂಬ ಕಡಿಮೆ ಮಾಡುತ್ತೆ. ನಿಶಕ್ತಿಗೆ ಮತ್ತೊಂದು ಔಷಧಿ ಅಂದರೆ ನೀವು ಚೆನ್ನಾಗಿ ಹಣ್ಣಾಗ್ತಕ್ಕಂತಹ ಸೀಬೆ ಹಣ್ಣನ್ನು ತೆಗೆದುಕೊಂಡು ಅದರೊಳಗಿನ ತಿರುಳನ್ನು ಬೇರ್ಪಡಿಸಿ ಜೇನುತುಪ್ಪ ಹಾಗೆ ಹಾಲಿನ ಜೊತೆ ಅದನ್ನು ಸೇವನೆ ಮಾಡೋದ್ರಿಂದ ನಿಶಕ್ತಿ ಅನ್ನೋದು ಕಡಿಮೆ ಆಗುತ್ತೆ. ಈ ನಿಶಕ್ತಿ ಅನ್ನೋದನ್ನು ಕಡಿಮೆ ಮಾಡ್ಕೋಬೇಕು ಅಂದರೆ ಈ ಎರಡು ಒಂದು ಔಷಧಿ ಪದ್ಧತಿಗಳನ್ನು ನೀವು ಬಳಸ್ಕೋಬಹುದು ವೈದ್ಯರ ಸಲಹೆಯೊಂದಿಗೆ. ಹಾಗೆ ನಿಂಬೆ ರಸವನ್ನು ಕೂಡ ಸೇವನೆ ಮಾಡೋದರಿಂದ ನಿಶಕ್ತಿ ಕಡಿಮೆ ಆಗುತ್ತೆ. ಪ್ರತಿನಿತ್ಯ ನಿಂಬೆ ರಸ ಸೇವನೆ ಮಾಡ್ಬೋದು ಒಂದು ಬಟ್ಟಲಿನಷ್ಟು. ಇನ್ನು ನುಗ್ಗೆ ಸೊಪ್ಪಿನ ಸೇವನೆಯಿಂದ ಗರ್ಭಿಣಿ ಮಹಿಳೆಯರಿಗೆ ತಮ್ಮದೇ ಆದಂತಹ ಒಂದಿಷ್ಟು ಪೌಷ್ಟಿಕಾಂಶ ದೊರಕುತ್ತೆ ಇದರಲ್ಲಿ. ಅಂದರೆ ನುಗ್ಗೆ ಸೊಪ್ಪಿನಲ್ಲಿರ್ತಕ್ಕಂತಹ ಪೌಷ್ಟಿಕಾಂಶ ದೊರೆಯೋದ್ರಿಂದ ಮಗುವಿನ ಹಾಗೂ ತಾಯಿಯ ಆರೋಗ್ಯಕ್ಕೆ ಬಹಳ ಮುಖ್ಯವಾದಂತಹ ಅಂಶ ಅಂತಲೇ ಹೇಳ್ಬೋದು. ಇನ್ನು ನಿಮಗೆಲ್ಲ ಗರ್ಭಿಣಿಯರಿಗೆ ಸರ್ವೇ ಸಾಮಾನ್ಯವಾಗಿ ವಾಂತಿ ಆಗುತ್ತೆ. ಆ ವಾಂತಿ ಆಗ್ತಕ್ಕಂತಹ ಸಂದರ್ಭದಲ್ಲಿ ಪ್ರತಿ ಅರ್ಧ ಗಂಟೆಗೊಮ್ಮೆ ಜೀರಿಗೆ ಇದನ್ನು ನುಣ್ಣಗೆ, ಜೀರಿಗೆ ಮತ್ತು ಏಲಕ್ಕಿ ಇದನ್ನು ನುಣ್ಣಗೆ ಮಿಕ್ಸಿ ಮಾಡಿಕೊಂಡು ನಂತರದಲ್ಲಿ ಅದಕ್ಕೆ ಸ್ವಲ್ಪ ಹಾಲು ಅಥವಾ ಎಳ್ನೀರು, ಎರಡು ಚಮಚ ಜೇನುತುಪ್ಪದೊಂದಿಗೆ ಸೇವನೆ ಮಾಡೋದರಿಂದ, ಜೊತೆಗೆ ಸಕ್ಕರೆಯನ್ನು ಬೆರೆಸ್ಕೊಂಡು ಸೇವನೆ ಮಾಡೋದರಿಂದ ಒಂದಿಷ್ಟು ವಾಂತಿ ಅನ್ನೋದು ಕಡಿಮೆ ಆಗುತ್ತೆ ಅಂತಕ್ಕಂಥದ್ದು ಒಂದು ಸಲಹೆ. ಈ ಸಲಹೆಗಳನ್ನು ನೀವು ಉಪಯೋಗಿಸ್ಕೋಬೋದು, ಯಾವುದೇ ಭಯ ಇಲ್ಲದೆ. ಯಾಕಂದರೆ ಇದು ಎಲ್ಲವೂ ಕೂಡ ಸರ್ವೇಸಾಮಾನ್ಯವಾಗಿ ಮನೆಯಲ್ಲೇ ದೊರೆತಕ್ಕಂತಹ ಒಂದು ಆಹಾರ ಪದಾರ್ಥಗಳು. ಇಲ್ಲಿ ಯಾವುದೇ ಕೃತಕವಾಗಿ ನಾವು ಏನು ಬೆರಕೆ ಮಾಡ್ತಕ್ಕಂಥದ್ದು ಏನಿರೋದಿಲ್ಲ. ಹಾಗಾಗಿ ಅರ್ಧ ಗಂಟೆಗಳಿಗೊಮ್ಮೆ ಇದನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ವಾಂತಿ ಅನ್ನೋದು ನಿಲ್ಲುತ್ತೆ. ಇದಿಷ್ಟೇ ಅಲ್ಲದೆ ಶುಂಠಿ ರಸ ಹಾಗೂ ಜೇನುತುಪ್ಪದಿಂದನೂ ಕೂಡ ನಾವು ವಾಂತಿಯನ್ನು ಕಡಿಮೆ ಮಾಡ್ಕೋಬೋದು. ಅಂದರೆ ವಾಂತಿ ಆಗ್ತಕ್ಕಂಥದ್ದನ್ನು ಗರ್ಭಿಣಿ ಮಹಿಳೆಯರು ಕಡಿಮೆ ಮಾಡ್ಕೋಬೋದು. ಇದಿಷ್ಟೇ ಅಲ್ಲದೆ ಜೀರಿಗೆ, ಕೊತ್ತಂಬರಿ ಬೀಜ ಹಾಗೆ ನೆಲ್ಲಿ ಚಟ್ಟು ಇವುಗಳನ್ನೆಲ್ಲ ಸೇರಿಸಿ ಒಂದು ಬಿಸಿ ನೀರಿನಲ್ಲಿ ಕುದಿಸಿ ನಂತರದಲ್ಲಿ ಅದನ್ನು ಸೋಸಿಕೊಂಡು ಹಾಲು ಹಾಗೆ ಸ್ವಲ್ಪ ಪ್ರಮಾಣದಲ್ಲಿ ಜೇನುತುಪ್ಪವನ್ನು ಬೆರೆಸಿಕೊಂಡು ಸೇವನೆ ಮಾಡೋದ್ರಿಂದನೂ ಕೂಡ ನಾವು ವಾಂತಿಯ ಪ್ರಮಾಣವನ್ನು ಕಡಿಮೆ ಮಾಡ್ಕೋಬೋದು. ಇದಿಷ್ಟೇ ಅಲ್ಲದೆ ಪ್ರಮುಖವಾಗಿ ಎಳನೀರು ಹಾಗೆ ಜೇನುತುಪ್ಪ ಇದನ್ನು ಬೆರೆಸಿ ಸಮ ಪ್ರಮಾಣದಲ್ಲಿ ಸೇವನೆ ಮಾಡೋದ್ರಿಂದನೂ ಕೂಡ ನಾವು ವಾಂತಿಯ ಪ್ರಮಾಣವನ್ನು ಕಡಿಮೆ ಮಾಡ್ಕೋಬೋದು. ಇನ್ನು ಆಗಿನ ಕಾಲದಿಂದಲೂ ಮತ್ತೊಂದು ಪ್ರಮುಖವಾದಂತಹ ಔಷಧಿನ ಬಳಸ್ತಾರೆ, ಅದೇ ನಿಂಬೆಹಣ್ಣಿನ ಪಾನಕ. ಈ ನಿಂಬೆಹಣ್ಣಿನ ಪಾನಕಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಏಲಕ್ಕಿ ಪುಡಿಯನ್ನು ಬೆರೆಸಿ ಸೇವನೆ ಮಾಡೋದರಿಂದ ವಾಂತಿಯ ಪ್ರಮಾಣವನ್ನು ಕಡಿಮೆ ಮಾಡ್ಕೋಬಹುದು. ಇನ್ನು ಬಾವು ಕಂಡುಬಂದರೆ ಮಹಿಳೆಯರಲ್ಲಿ, ಗರ್ಭಿಣಿ ಮಹಿಳೆಯರಲ್ಲಿ ಪ್ರಮುಖವಾಗಿ ಬಿಲ್ವಪತ್ರೆ ಹಾಗೆ ಜೇನುತುಪ್ಪದ ರಸವನ್ನು, ಬಿಲ್ವಪತ್ರ ರಸಕ್ಕೆ ಜೇನುತುಪ್ಪದ ರಸವನ್ನು ಸೇರಿಸಿ ಸೇವನೆ ಮಾಡೋದರಿಂದ ಈ ಬಾವು ಅನ್ನೋದು ಕಡಿಮೆ ಆಗುತ್ತೆ. ಯಾವುದೇ ಆಹಾರ ಪದ್ಧತಿಗಳ ಮೇಲೆ ಯಾವುದೇ ಔಷಧಿಗಳನ್ನು ನೀವು ಪ್ರಮುಖವಾಗಿ ಗಮನದಲ್ಲಿಟ್ಕೊಳ್ಳಿ. ಯಾವುದೇ ಆಹಾರ ಪದ್ಧತಿಯನ್ನು ನೀವು ಸೇವನೆ ಮಾಡುವಾಗಲೂ ಕೂಡ ಒಂದಿಷ್ಟು ಮಗುವಿನ ಕಡೆಗೂ ಕೂಡ ಗಮನವಹಿಸೋದು ಬಹಳ ಉತ್ತಮ ಆಗುತ್ತೆ. ಯಾವುದೇ ಅಲರ್ಜಿ ಪದಾರ್ಥಗಳು, ಈ ಬದನೆಕಾಯಿ ಇರ್ಬೋದು, ಇನ್ನಿತರ ಯಾವುದೇ ಅಲರ್ಜಿ ಪದಾರ್ಥಗಳನ್ನು ಹೆಚ್ಚಾಗಿ ಸೇವನೆ ಮಾಡೋದಕ್ಕೆ ಹೋಗಬೇಡಿ. ಇದರಿಂದ ನಿಮಗೂ ತೊಂದರೆ ಆಗುತ್ತೆ, ಜೊತೆಗೆ ನಿಮ್ಮ ಮಗುವಿಗೂ ಕೂಡ ತೊಂದರೆ ಆಗುವಂತಹ ಸಾಧ್ಯತೆಗಳು ಇರ್ತವೆ. ಪಪ್ಪಾಯ ಇರ್ಬೋದು, ಅಂಥದ್ದನ್ನೆಲ್ಲ ಹೆಚ್ಚಾಗಿ ಸೇವನೆ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಗರ್ಭಿಣಿಯರಲ್ಲಿ ಅತಿಯಾದ ವಾಂತಿ ಆಗ್ತಾ ಇದ್ದರೆ ಎರಡು ಚಮಚ ಬೇವಿನ ರಸ ಹಾಗೆ ಎರಡು ಚಮಚ ಜೇನುತುಪ್ಪವನ್ನು ಸೇರಿಸಿ ಸೇವನೆ ಮಾಡೋದ್ರಿಂದ ಈ ವಾಂತಿ ಅತಿಯಾಗಿ ಆಗ್ತಾ ಇದ್ದರೆ ಅದನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ. ಪ್ರಮುಖವಾಗಿ ಗರ್ಭಿಣಿಯರು ಪ್ರಸವದ ಸಮಯದಲ್ಲಿ ವಾರಕ್ಕೆ ಎರಡು ಬಾರಿ ತಾಜಾ ಕಿತ್ತಳೆ ಹಣ್ಣಿನ ರಸಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಜೇನುತುಪ್ಪವನ್ನು ಸೇರಿಸಿ ಸೇವನೆ ಮಾಡೋದ್ರಿಂದ ಪ್ರಸವ ಅನ್ನೋದು ಸುಖಕರವಾಗಿ ಆಗುತ್ತೆ. ಮಗುವಿನ ಜನನ ಅಂತಕ್ಕಂಥದ್ದು ಯಾವುದೇ ತೊಂದರೆ ಇಲ್ಲದೆ ಆಗ್ತಕ್ಕಂತಹ ಸನ್ನಿವೇಶಗಳು ಕಂಡುಬರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗುರುತಿಸ್ತೇವೆ. ಇವೆಲ್ಲ ಆದ ನಂತರ ನೀವು ಕಾಲ ಕಾಲಕ್ಕೆ ಆರೋಗ್ಯದಲ್ಲಿ ಬದಲಾವಣೆಗಳಾಗ್ತಾ ಇರ್ತಕ್ಕಂಥದ್ದನ್ನು ವೈದ್ಯರ ಬಳಿ ತಪಾಸಣೆ ಮಾಡಿಸ್ಕೊಳ್ಳೋದು ಬಹಳ ಉತ್ತಮ ಆಗುತ್ತೆ. ಯಾರೇ ವೈದ್ಯರು ಬಂದರೂ ಕೂಡ ನಿಮ್ಮ ಮನೆಗೆ ಅವರನ್ನು ನೀವು ಸ್ವಾಗತಿಸಿ ಅದ್ರ ಜೊತೆಗೆ ಆ ಒಂದಿಷ್ಟು ಆರೋಗ್ಯ ಸಲಹೆಗಳನ್ನು ಪಡ್ಕೊಳ್ಳಿ. ಆರೋಗ್ಯ ಸಲಹೆಯನ್ನು ಪಡ್ಕೊಳ್ಳೋದಷ್ಟೇ ಅಲ್ಲ, ಅದನ್ನು ನೀವು ಫಾಲೋ ಮಾಡಬೇಕಾಗತ್ತೆ. ಮಗುವಿನ ಜನನ ಸುಖಕರವಾಗಿ ಆಗಬೇಕು ಅಂದರೆ ವೈದ್ಯರು ಹೇಳ್ತಕ್ಕಂತಹ ಎಲ್ಲ ಅಭಿಪ್ರಾಯಗಳನ್ನು ನೀವು ಗಮನದಲ್ಲಿಟ್ಕೊಂಡು ಮುಂದೆ ಬರಲಿರ್ತಕ್ಕಂತಹ ಮಗುವಿಗೆ ಯಾವುದೇ ತೊಂದರೆ ಆಗದ ಆಗದ ಹಾಗೆ ನೀವು ಎಚ್ಚರಿಕೆ ವಹಿಸೋದು ಬಹಳ ಉತ್ತಮ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ಮಹಿಳೆಯರಲ್ಲಿಯೂ ನಾವು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ನಮ್ಮ ಮಗುವಿಗೆ ಜನ್ಮ ನೀಡ್ತಕ್ಕಂತಹ ಸಂದರ್ಭದಲ್ಲಿ ಜನ್ಮದಾತೆಯಾಗಿ ತಾಯಿಯಾಗಿ ನೀಡ್ತಕ್ಕಂತಹ ನೀವು ನಿಮ್ಮ ನಿಮ್ಮ ಆರೋಗ್ಯಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮೂಢನಂಬಿಕೆಗಳಿಗೆ ಬಲಿಯಾಗಬೇಡಿ. ಯಾರೋ ಏನೋ ಹೇಳಿದರು ಅಂತ ಏನೇನೋ ಪ್ರಯೋಗಗಳನ್ನು ಮಾಡ್ತಕ್ಕಂಥದ್ದು ಅವುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಓಡಾಡ್ತಕ್ಕಂಥ ಸಂದರ್ಭದಲ್ಲಿ ತುಂಬ ಜಾಗರೂಕರಾಗಿ ಓಡಾಡ್ತಕ್ಕಂಥದ್ದನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಜೊತೆಗೆ ನಿಮ್ಮ ಇನ್ನೊಂದು ಜೀವ ಇದೆ ಅನ್ನೋದನ್ನು ಮರಿಬೇಡಿ. ಹಾಗಾಗಿ ಪ್ರತಿಯೊಬ್ಬರು ಈ ಕ್ಷಣದಿಂದ ಇನ್ನು ಮುಂದೆಯೂ ಕೂಡ ಯಾವುದೇ ಕಾರಣಕ್ಕೂ ಮೂಢನಂಬಿಕೆಗಳಿಗೆ ಒಳಗಾಗದೆ ನಿಮ್ಮ ಮಗುವಿಗಾಗಿ ಒಂದಿಷ್ಟು ಕಾಲಾವಕಾಶವನ್ನು ಕೊಡಿ. ಆ ಮಗುವಿನ ಆನಂದ, ನಗು ಎಲ್ಲೆಡೆ ಕೇಳಿಸಲಿ ಅಂತಕ್ಕಂತಹ ಪ್ರಾರ್ಥನೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸುವಂತಹ ಸಮಯ ಬಂದಿದೆ.
ಈ ಕುರಿತಂತೆ ಏನಾದರೂ ಪ್ರಶ್ನೆಗಳಿದ್ದರೆ ನೀವು ಕಮೆಂಟ್ ಮಾಡ್ಬೋದು ಅಥವಾ ನಿಮ್ಮ ಅಭಿಪ್ರಾಯಗಳನ್ನು ನಮ್ಮ ಜೊತೆ ಹಂಚ್ಕೋಬೋದು. ಇನ್ನೂ ಏನಾದರೂ ಹೆಚ್ಚಿಗೆ ಮಾಹಿತಿ ಬೇಕು ಅಂತಾದರೆ ನಿಮ್ಮ ನಿಮ್ಮ ಕೌಟುಂಬಿಕ ವೈದ್ಯರಿರ್ತಾರೆ, ಅವರ ಬಳಿ ಹೋಗಿ ಆರೋಗ್ಯ ಸಲಹೆಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಜೊತೆ ಹಾಜರಾಗ್ತೀನಿ. ಅಲ್ಲಿವರೆಗೂ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನ ಕೇಳ್ತಾ ಇರಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಅದಕ್ಕೂ ಮೊದಲು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಕೇಳೋದಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೂ ಕೂಡ ಈ ಸಂಚಿಕೆಯನ್ನು ಕೇಳಿಸಿ. ಹಾಗಾಗಿ ನೀವು ಶೇರ್ ಮಾಡಬೇಕಾಗತ್ತೆ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.